ಅದೆಷ್ಟು ಇದ್ದು ಸ್ಕೀಮಲ್ಲಿ ಇದ್ದು ಕೂಡ ಒಂದು ಫೆಸಿಲಿಟಿ ಅಥವಾ ಟ್ರೀಟ್ಮೆಂಟಿಂದ ವಂಚಿತರಾಗಿದ್ದಾರೆ. ಆದರೆ ಇಲ್ಲಿ ನಮ್ಮ ಭಾಗ್ಯ, ನಮ್ಮ ತುಳುನಾಡಿನ ಭಾಗ್ಯ, ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಉಭಯ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಜನರು, ಒಂದು ವೇಳೆ ನಿಮಗೆ ಇದರ ಬಗ್ಗೆ ನಿಮ್ಮ ಸರೌಂಡಿಂಗಲ್ಲಿ ಯಾರಾದರೂ ಮಾಹಿತಿ ಇಲ್ಲದಿದ್ದಲ್ಲಿ ಒಂದು ಸ್ಪ್ರೆಡ್ ಮಾಡಿ. ಯಾಕೆಂದರೆ ಇದು ಒಂದು ಜೀವದ ಪ್ರಶ್ನೆ. ಅದೆಷ್ಟೋ ಜೀವಗಳನ್ನು ನಮ್ಮ ಕಣ್ಮುಂದೆ ನಾವು ನೋಡಿದ್ದೇವೆ. ಟ್ರೀಟ್ಮೆಂಟ್ ಮಾಡಲಿಕ್ಕೆ ಹಣ ಇಲ್ಲದೆ ಅಥವಾ ಪ್ರಾಪರ್ ಗೈಡೆನ್ಸ್ ಇಲ್ಲದೆ ಅಥವಾ ಪ್ರಾಪರ್ ಫೆಸಿಲಿಟಿ ಇಲ್ಲದೆ ಅದೆಷ್ಟು ಜೀವಗಳು ಹೋಗಿವೆ. ನಮ್ಮ ಇಡೀ ಒಂದು ಜಿಲ್ಲೆಗೆ ವರದಾನವಾದಂತಹ ಈ ಒಂದು ಜುಲೇಖಾ ಹಾಸ್ಪಿಟಲ್ ಏನಿದೆ, ಕ್ಯಾನ್ಸರ್ ಹಾಸ್ಪಿಟಲ್, ಇಲ್ಲಿ ನೀವು ಫೆಸಿಲಿಟಿಗಳನ್ನು ಪಡೆದುಕೊಳ್ಬಹುದು. ಇಲ್ಲಿನ ಒಂದು ಜನರಲ್ ನಂಬರನ್ನು ನಾವು ನಮ್ಮ ಸ್ಕ್ರೀನ್ನ ಮೇಲೆ ನಿಮಗೆ ಕೊಡ್ತೇವೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅವರಿಗೆ ಫೋನ್ ಮಾಡಿ ವಿಚಾರಿಸಿ. ಇಲ್ಲದಿದ್ದರೆ ನೀವು ಯೆನೆಪೊಯ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಅದರ ಒಳಗಡೆ ಜುಲೇಖಾ ಹಾಸ್ಪಿಟಲ್ ಇದೆ, ನೀವು ಅಲ್ಲಿ ಭೇಟಿ ಮಾಡಿ. ಸರ್, ಒಂದು ಕ್ವೆಶ್ಚನ್, ಜುಲೇಖಾ ಹಾಸ್ಪಿಟಲ್ ಅಂದರೆ ನಮ್ಮ ಯು ಎ ಇಯಲ್ಲಿ ಒಂದು ದೊಡ್ಡ ಬ್ರಾಂಡ್ ಇದೆ ಜುಲೇಖಾ ಹಾಸ್ಪಿಟಲ್ ಅಂತ. Is there any connection here?
ಅಲ್ಲ, ಒಳ್ಳೆ ಕ್ವಶನ್ ಅದು. ಜುಲೇಖಾ ಯೆನೆಪೊಯ ಅವರು ನಮ್ಮ ಚಾನ್ಸಲರ್ ಅವರು ತಾಯಿ. ಅವರು ಬಾಯಿ ಕ್ಯಾನ್ಸರ್ನಲ್ಲಿ ತೀರೋಗಿದ್ರು. ಅವರ ಮೆಮರಿಗೋಸ್ಕರ ಚಾನ್ಸಲರ್ ಅವರು ಈ ಆಸ್ಪತ್ರೆಗೆ ಜುಲೇಖಾ ಯೆನೆಪೊಯಾ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಅಂತ ಹೆಸರು ಕೊಟ್ಟಿದ್ದಾರೆ.
Okay, thank you. ಈ ಒಂದು ವಿಡಿಯೋದ ಮೂಲಕ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ದೇಶದ ಒಂದು ಉದ್ಯಮಿಯಾಗಿ ಸಾಮಾಜಿಕ ಕಳಕಳಿ ಉಳ್ಳವರು ರತನ್ ಟಾಟಾ ಅವರು, ಅವರ ಟ್ರಸ್ಟ್ನಿಂದ ಸಹಕಾರ ಮಾಡಿದ್ದಾರೆ. ಎರಡನೇದಾಗಿ ಹಾಗೂ ಪ್ರಮುಖವಾಗಿ ಡಾಕ್ಟರ್ ಯೆನೆಪೊಯ ಅಬ್ದುಲ್ಲಾ ಕುಂಞಿ ಅವರೊಂದು ವಿಶಾಲ ಹೃದಯವುಳ್ಳವರು, ದೂರದೃಷ್ಟಿ ಉಳ್ಳವರು, ಹಾಗೆಯೇ ಸರ್ವೇ ಜನ ಸುಖಿನೋ ಭವಂತು ಎಂಬ ಧ್ಯೇಯದಡಿ ತಮ್ಮ ಜೀವನವನ್ನು ಸಾಗಿಸುವವರು. ಇವರಿಬ್ಬರಿಗೂ ಒಂದು ದೊಡ್ಡ ಸೆಲ್ಯೂಟನ್ನು ಹೊಡೆಯುತ್ತಾ ಈ ಒಂದು ಫೆಸಿಲಿಟಿಯ ಏನು ಈ ಒಂದು ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ, ಅದರ ಲಾಭವನ್ನು ನಾವೆಲ್ಲರೂ ಗಳಿಸೋಣ. ವಿಶೇಷವಾಗಿ ಬಡವರು, ತೀರ ಬಡವರು ಇದನ್ನು ಆದಷ್ಟು ನೀವು ಉಪಯೋಗ ಮಾಡಿ ಅಂತ ಹೇಳ್ತೇನೆ. ಧನ್ಯವಾದಗಳು. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಗೊಳಿಸುವುದಕ್ಕಿಂತ ಮುಂಚೆ ಒಂದು ಮಾತನ್ನು ನೆನಪಿಡಿ. ಈ ಒಂದು ಪೆಟ್ ಸ್ಕ್ಯಾನ್ ಏನಿದೆ, ಇದು ಆಯುಷ್ಮಾನ್ ಭಾರತ್ ಇನ್ಶೂರೆನ್ಸ್ ಯಾರ ಹತ್ರ ಇದೆ ಅವರಿಗೆ ಟೋಟಲಿ ಫ್ರೀ ಅಂತ ಹೇಳಿದ್ದೀವಿ. ಒಂದು ವೇಳೆ ಆ ಕಾರ್ಡ್ ಇಲ್ಲದಿದ್ದವರು ಏನು ಮಾಡಬೇಕು? ನೀವು ಏನು ಟೆನ್ಷನ್ ಮಾಡೋದು ಬೇಡ. ಯಾಕಂದರೆ ಜನರಲಿ ನಾನು ಹೇಳಿದಾಗೆ ಈ ಒಂದು ಪೆಟ್ ಸ್ಕ್ಯಾನ್ಗೆ twenty to thirty thousand expenses ಇವೆ. ಆದರೆ ಇಲ್ಲಿ ಆ ನಾರ್ಮಲ್ ಪೇಷಂಟಿಗೆ ಹದಿಮೂರು ಸಾವಿರ ರೂಪಾಯಿ ಮಾತ್ರ ಚಾರ್ಜ್ ಮಾಡ್ತಾರೆ. ಒಂದು ವೇಳೆ ನಿಮ್ಮಲ್ಲಿ ಕಾರ್ಡ್ ಇಲ್ಲ, ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಥವಾ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲ ಅಂಥವರಿಗೆ ಒಂಬತ್ತು ಸಾವಿರ ರೂಪಾಯಿಯ ಡಿಸ್ಕೌಂಟಲ್ಲಿ ನಿಮಗೆ ಈ ಪೆಟ್ ಸ್ಕ್ಯಾನನ್ನು ಮಾಡ್ತಾರೆ ಎಂದು ಹಾಸ್ಪಿಟಲ್ನ ಏನು ಮ್ಯಾನೇಜ್ಮೆಂಟ್ ನಮಗೆ ತಿಳಿಸಿದ್ದಾರೆ. ಒಂದು ವೇಳೆ ನಿಮಗೆ ಅಷ್ಟೇನು ಕಷ್ಟ ಇದ್ದರೆ ನೀವು ನೇರವಾಗಿ ಅವರ ಮ್ಯಾನೇಜ್ಮೆಂಟಲ್ಲಿ ಬಂದು ಮಾತಾಡಿ ಹೆಚ್ಚಿನ ಡಿಸ್ಕೌಂಟ್ ಕೂಡ ಪಡೀಬಹುದು.